Media 18 ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಹರೀಶ್. ಇವತ್ತು ಧರ್ಮಸ್ಥಳದ ಇನ್ನೊಂದು ವಿಚಾರವನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಏನು ಅಂತಂತಂದ್ರೆ, ಇದು ಇವತ್ತು ನಿನ್ನೆಯ ವಿಚಾರ ಅಲ್ಲ, ಬಹಳ ವರ್ಷಗಳ 10-12 ವರ್ಷಗಳ ಹಿಂದಿನಿಂದಲೂ ಕೂಡ ಚರ್ಚೆ ಆಗ್ತಾ ಇರುವಂತಹ ಒಂದು ವಿಚಾರವನ್ನ ಇವತ್ತು ಮತ್ತೆ ಮುನ್ನೆಲೆಗೆ ತರ್ತಾ ಇದ್ದೀನಿ. ಅದೇನು ಅಂತಂತಂದ್ರೆ, ಧರ್ಮಸ್ಥಳ ದೇವಸ್ಥಾನ ಇಲ್ಲಿವರೆಗೂ ಕೂಡ ಮುಜರಾಯಿ ಇಲಾಖೆಗೆ ಯಾಕೆ ಹೋಗಿಲ್ಲ, ಮುಜರಾಯಿ ಇಲಾಖೆಗೆ ಯಾಕೆ ಸೇರ್ಪಡೆ ಆಗಿಲ್ಲ ಅನ್ನುವಂಥ ಪ್ರಶ್ನೆ ಬಹಳ ಜನರನ್ನ ಕಾಡ್ತಾ ಇತ್ತು, ಕೇಳ್ತಾ ಇದ್ರು ಕೂಡ. ಆದರೆ ಅದಕ್ಕೆ ಉತ್ತರಗಳು ಬೇರೆ ಬೇರೆ ಬರ್ತಾ ಇದ್ರು. ನಾನು ಇತ್ತೀಚಿನ ಒಂದು ಘಟನೆಯನ್ನ ಹೇಳಿಕೊಂಡು ನಾನು ಮುಂದೆ ಹೋಗ್ತೀನಿ. ಇದ್ರ ಬಗ್ಗೆ ನಾನು ಸವಿಸ್ತಾರವಾಗಿ ನಿಮ್ಮ ಮುಂದೆ ಹೇಳ್ತೀನಿ. ನಾನು ಇತ್ತೀಚೆಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಬೆಂಗಳೂರಿನಲ್ಲಿ ಇರುವಂಥದ್ದು. ಅಲ್ಲಿ ಯಾವುದೋ ಒಂದು ಹಣದ ವಿಚಾರಕ್ಕೆ ಸಮಸ್ಯೆ ಆಯಿತು, ಹಣದ ಒಂದು ಅವ್ಯವಹಾರ ಆಯಿತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಮಧ್ಯಪ್ರವೇಶ ಮಾಡುತ್ತೆ. ಸರ್ಕಾರ ಮಧ್ಯಪ್ರವೇಶ ಮಾಡಿ ಆ ಒಂದು ದೇವಸ್ಥಾನವನ್ನ 5 ವರ್ಷಗಳ ಕಾಲ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ತೆಗೆದುಕೊಳ್ಳುತ್ತೆ. 5 ವರ್ಷಗಳ ಕಾಲ. ಓಕೆ, ಯಾವ ಕಾರಣಕ್ಕೆ ಅಲ್ಲಿ ಅಂತಂದ್ರೆ ಹಣ ದುರುಪಯೋಗ ಆಗಿದೆ ಅನ್ನುವ ಕಾರಣಕ್ಕೆ. ಅಲ್ಲಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅವ್ರು ಹೇಳ್ತಾರೆ, ಇದು ಯಾರೋ ಒಬ್ರಿಗೆ ಪ್ರಶ್ನೆ ಕೇಳ್ತಾರೆ ಅಲ್ಲಿ, ಈ ದೇವಸ್ಥಾನ ಊರಿಗೆ ಸಂಬಂಧಪಟ್ಟಿದ್ದಲ್ವಾ, ಇದನ್ನ ನೀವು ಹೇಗೆ ದತ್ತಿ ಇಲಾಖೆಗೆ ಅಥವಾ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ತೀರಿ ನೀವು ಅಂತ ಕೇಳಿದಾಗ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ, ನೋಡಿ, ಯಾವುದೇ ದೇವಸ್ಥಾನದಲ್ಲಿ, ಯಾವುದೇ ದೇವಸ್ಥಾನ ಅಥವಾ ಧಾರ್ಮಿಕ ಸಂಸ್ಥೆಯಲ್ಲಿ ಹಣ ದುರುಪಯೋಗ ಆದಂಥ ಸಂದರ್ಭದಲ್ಲಿ ಆ ಒಂದು ಸಂಸ್ಥೆಯನ್ನ ಅಥವಾ ದೇವಸ್ಥಾನವನ್ನ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳುವಂತಹ ಹಕ್ಕು ಸರ್ಕಾರಕ್ಕಿದೆ, ಅಂದ್ರೆ ಆ ಒಂದು ಕಾಯ್ದೆ ಇದೆ ಅಂತ ಹೇಳಿ ಆಯ್ತು. ಎಸ್, ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಹಣ ದುರುಪಯೋಗ ಆಗಿದೆ, ಯಾವುದೋ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿದೆ ಅನ್ನೋ ಕಾರಣಕ್ಕೆ ಗಾಳಿ ಆಂಜನೇಯ ಟೆಂಪಲ್ ಅನ್ನ ಮುಜರಾಯಿ ಇಲಾಖೆಗೆ ತೆಗೆದುಕೊಂಡಿದ್ದಾರೆ ಅಂತ ಆದ್ರೆ, ಹಲವು ದಶಕಗಳ ಕಾಲ ಇದೇ ಧರ್ಮಸ್ಥಳವನ್ನ ಸಾಕಷ್ಟು ದೂರುಗಳನ್ನು ಕೊಟ್ಟಿದ್ದಾರಲ್ಲ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ನಾಗರಿಕ ಸೇವಾ ಟ್ರಸ್ಟ್ನವರು 2014ರಲ್ಲಿ ಒಂದು ದೂರು ಕೊಡ್ತಾರೆ. ಅಲ್ಲಿಯ ಏನೋ ಅಲ್ಲಿ ಅಕ್ರಮ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಕ್ರಮ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಗೊಂದಲಗಳು, ಇದೆಲ್ಲದರ ಬಗ್ಗೆಯೂ ಕೂಡ ಕೊಡ್ತಾರೆ. ಅದನ್ನ ಹೇಳ್ತೀನಿ. ಅದಕ್ಕಿಂತ ಮೊದಲು ನಾವಿಲ್ಲಿ ಹೇಳಬೇಕಾಗಿದ್ದು, ಈ ಧರ್ಮಸ್ಥಳ ಟೆಂಪಲ್ ಏನಿದೆಯಲ್ಲ, ಮಂಜುನಾಥ ಟೆಂಪಲ್, ನಿಮ್ಮೆಲ್ರಿಗೂ ಗೊತ್ತಿದ್ದ ಹಾಗೆ ಶ್ರೀ ಮಂಜುನಾಥ ಸ್ವಾಮಿ ಇರುವಂತಹ ಟೆಂಪಲ್. ಓಕೆ, ನಿಮಗೆ ಗೂಗಲಲ್ಲಿ ಹಾಕಿ ನೋಡಿ. ಎಸ್, ನಾನೊಂದು ಪ್ರಶ್ನೆ ಕೇಳಿದೆ ಗೂಗಲಲ್ಲಿ, ಏನು ಅಂತಂದ್ರೆ, ಧರ್ಮಸ್ಥಳ ದೇವಸ್ಥಾನ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಇದೆಯಾ ಅನ್ನುವಂಥದ್ದು. ಅದಕ್ಕೆ ಗೂಗಲ್ ಏನು ಹೇಳುತ್ತೆ ಗೊತ್ತಾ ನನಗೆ? ಗೂಗಲ್ ಏನು ಹೇಳುತ್ತೆ ಅಂತಂದ್ರೆ, ನೀವು ಕೇಳಿರುವ ಪ್ರಶ್ನೆನೇ ತಪ್ಪು ಅಂತ ಹೇಳುತ್ತೆ ನನಗೆ. ಓಕೆ, ವೆಬ್ಸೈಟ್ನಲ್ಲಿ ಹೇಳುತ್ತೆ ನೋಡಿ, ನೀವು ಕೇಳ್ತಾ ಇರುವ ಪ್ರಶ್ನೆ ಸರಿಯಾಗಿಲ್ಲ. ಇದು ಯಾಕೆ ಸರಿಯಾಗಿಲ್ಲ? ಪ್ರಶ್ನೆ ಕೇಳಬಾರ್ದ ಅಂತ ನನಗನ್ನಿಸ್ತು. ಓಕೆ, ಧರ್ಮಸ್ಥಳ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿಲ್ಲ, ಇದು ಜೈನರ ಪ್ರೈವೇಟ್ ಆಸ್ತಿ. ಏನು? ಧರ್ಮಸ್ಥಳ ಜೈನರ ಪ್ರೈವೇಟ್ ಆಸ್ತಿ ಅಂತ ಹೇಳುತ್ತೆ. ಮತ್ತೆ ಇದು ಜೈನರ ಪ್ರೈವೇಟ್ ಆಸ್ತಿ ಅಂತ ವೀರೇಂದ್ರ ಹೆಗ್ಡೆ ಅವರು ಹೇಳಿದ್ದಾರೆ. ಲೈನ್ ನೋಡಿ, ಇದು ಜೈನರ ಪ್ರೈವೇಟ್ ಆಸ್ತಿ ಎಂದು ವೀರೇಂದ್ರ ಹೆಗ್ಡೆ ಅವರು ಹೇಳಿದ್ದಾರೆ ಅಂತ ಗೂಗಲ್ ಹೇಳುತ್ತೆ. ಓಕೆ, ಅಧಿಕೃತವಾಗಿ ಅಲ್ಲ, ಅಂದ್ರೆ ಆಡಳಿತ ಸಂಸ್ಥೆಯವರು ಏನಿದ್ದಾರಲ್ಲ, ಆಡಳಿತ ಸಂಸ್ಥೆಯವರು ಇದು ನಮ್ದೇ ಅಂತ ಹೇಳ್ಕೊತಾರೆ. ಎಲ್ಲರೂ ಹಾಗೇನೆ. ಈಗ ಗಾಳಿ ಆಂಜನೇಯ ಟೆಂಪಲ್ ಅವರು ಹೇಳ್ತಾರಪ್ಪ, ಇದು ನಮ್ದೇ, ನೂರಾರು ವರ್ಷಗಳ ಕಾಲದಿಂದ 1916ರಿಂದ ನಾವು ಮಾಡ್ಕೊಂಡ್ ಬಂದಿದ್ದೀವಿ ಅಂತ ಹೇಳ್ತಾರೆ. ಹಾಗಾದ್ರೆ ಪ್ರೈವೇಟ್ ಆಸ್ತಿ ಅಲ್ವಾ? ಮುಜರಾಯಿ ಇಲಾಖೆಗೆ ಸೇರಿಸ್ಕೊಂಡಿಲ್ವಾ? ಧರ್ಮಸ್ಥಳವನ್ನು ಯಾಕೆ ಹಾಗಾದ್ರೆ ಮುಜರಾಯಿ ಇಲಾಖೆಗೆ ಸೇರಿಸ್ಕೊಂಡಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಒಂದು, ಇಲ್ಲಿ ರಾಮಲಿಂಗಾರೆಡ್ಡಿ ಅವರು ಹೇಳಿದ ಹಾಗೆ ಆರೋಪ ಬಂದಿತ್ತು. ಆರೋಪ ಬಂದು ಎಷ್ಟು ದಿವಸಕ್ಕೆ ನೀವು ತಗೊಂಡ್ರಿ? ಕೇವಲ ಕೆಲವೇ ದಿನಗಳಲ್ಲಿ ಗಾಳಿ ಆಂಜನೇಯ ಟೆಂಪಲ್ ತಗೊಂಡ್ರಿ ತಾನೆ. ಆದ್ರೆ ಧರ್ಮಸ್ಥಳ ಇದು ಹಲವು ದಶಕಗಳಿಂದ ಆರೋಪಗಳು ಬರ್ತಾ ಇದೆ, ದೂರುಗಳು ಬರ್ತಾ ಇದೆ. 2014ರಲ್ಲಿ TB Jayachandra ಅವರಿದ್ರು, ಮುಜರಾಯಿ ಇಲಾಖೆ ಏನು ಮಂತ್ರಿಯಾಗಿದ್ರು ಅವರು. ಆ ಸಂದರ್ಭದಲ್ಲಿ ಬರುತ್ತೆ ನೋಡಿ. ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ ನಾನಲ್ಲಿ. ಆವಾಗ ಆಯುಕ್ತರು 2014ರಲ್ಲಿ ಮುಜರಾಯಿ ಇಲಾಖೆ ಆಯುಕ್ತರು DCಗೆ ಒಂದು ಸೂಚನೆ ಕೊಡ್ತಾರೆ ಅಲ್ಲಿ. ಏನಂತಂದ್ರೆ DCಗೆ, ಅವಾಗ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಧರ್ಮಸ್ಥಳವನ್ನು ಮುಜರಾಯಿ ಇಲಾಖೆಗೆ ಸೇರಿಸಿ ಅಂತ ಹೇಳಿ ಒಂದು ಆದೇಶವನ್ನು ಕೊಡ್ತಾರೆ ಅಲ್ಲಿ. ಅಂದ್ರೆ ಆದೇಶ ಅಂತ ಒಂದು ಸೂಚನೆಯನ್ನು ಕೊಡ್ತಾರೆ. ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ನೀವು ಪ್ರಕ್ರಿಯೆಗಳನ್ನು ಮಾಡ್ಕೊಳ್ಬೇಕು, ಅಂದ್ರೆ ಸೇರಿಸ್ಕೋಬಹುದಾ ಬೇಡವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಕ್ರಿಯೆಗಳನ್ನು ಮಾಡೋದಕ್ಕೆ ಜಿಲ್ಲಾಧಿಕಾರಿಗೆ ಸೂಚನೆಯನ್ನು ಕೊಡ್ತಾರೆ. ಓಕೆನಾ? ಇದಾದ ನಂತರ ಅಲ್ಲಿ ಇಲ್ಲಿವರೆಗೂ ಕೂಡ ಯಾಕಾಗಿಲ್ಲ ಅನ್ನುವಂಥ ಪ್ರಶ್ನೆ ಇದೆ. ಇದಕ್ಕೆ ಒಂದಷ್ಟು ಪಂಗಡದವರು, ಇನ್ನೊಂದು ಪಂಗಡದವರು, ಅಂದ್ರೆ ಇಲ್ಲಿ ರಾಜಕೀಯನೂ ಕೂಡ ಬಂತು. ಆಯ್ತಾ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ, ಮಾಡಿದಂಥ ಸಂದರ್ಭದಲ್ಲಿ, ಇದು ಸೂಚನೆ ಕೊಟ್ಟಂಥ ಸಂದರ್ಭದಲ್ಲಿ BJPಯವರು ಹೇಳಕ್ ಶುರು ಮಾಡಿದ್ರು, ಇದು ದುಡ್ಡಿನ ಖಜಾನೆ ಇದೆ. ಯಾಕಂದ್ರೆ ಅಲ್ಲಿ ಕೇರಳದ್ದು ಬಂತು ವಿಚಾರ. ಯಾಕಂದ್ರೆ ಕೇರಳದಲ್ಲಿ ಕೇರಳ ಸರ್ಕಾರ ಬಹಳ ದೊಡ್ಡ ಮೊತ್ತ ಬರ್ತಾ ಇರುವಂಥದ್ದು ಒಂದು ಗುರುವಾಯೂರು ದೇವಸ್ಥಾನ, ಇನ್ನೊಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್, ಎರಡು ಟೆಂಪಲ್ ಇಂದ ಬರುತ್ತೆ ಲಕ್ಷಾಂತರ ರೂಪಾಯಿ ಅಲ್ಲಿ ದೇಣಿಗೆ, ಕೋಟ್ಯಂತರ ರೂಪಾಯಿ ದೇಣಿಗೆ ಬರುತ್ತೆ. ಅದು ಸರ್ಕಾರಕ್ಕೆ ಬರುವಂಥದ್ದು, ಅದರಿಂದ ಸರ್ಕಾರ ನಡೆಯುತ್ತೆ ಅಲ್ಲಿ ಅಂತ ಹೇಳಿ ಅದೇ ವಿಚಾರವನ್ನ BJP ತಗೊಳ್ತಿತ್ತು. ಇಲ್ಲೂ ಕೂಡ ದುಡ್ಡಿನ ಖಜಾನೆ ಇದೆ ಅಂದ್ಕೊಂಡು ಕೈ ಹಾಕಕ್ ಹೊರಟಿದ್ದಾರೆ ಅಂತ ಹೇಳಿ ಒಂದು ಆರೋಪವನ್ನ ಮಾಡಿದ್ರು BJP. ಇಲ್ಲಿ ನಾನು ಕಾಂಗ್ರೆಸ್ BJP ಅಂತ ನಾನು ಮಾತಾಡ್ತಾ ಇಲ್ಲ, ಅದು ನನ್ಗೆ ಆ ವಿಚಾರ ಬೇಕಾಗೂ ಇಲ್ಲ.
ನಾನು ಹೇಳ್ತಾ ಇರೋದು ಏನು ಅಂದ್ರೆ, ಇಲ್ಲಿ ಇಷ್ಟೆಲ್ಲ ದೂರುಗಳು ಬಂದರೂ ಕೂಡ ಯಾಕೆ ನೀವು ಮುಜರಾಯಿ ಇಲಾಖೆಗೆ ಸೇರಿಸ್ಕೊಳ್ಳುವಂತ ಪ್ರಯತ್ನ ಆಗ್ಲಿಲ್ಲ? ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ, ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ, ಕಂಪ್ಲೇಂಟ್ಸ್ಗಳಿದೆ, ದೂರುಗಳಿದೆ ಇಷ್ಟೊಂದು. ಇಲ್ಲಿ ಹಣದ ವ್ಯವಹಾರನೋ ಅಥವಾ ಹಣದ ವ್ಯವಹಾರದ ಬಗ್ಗೆ ಏನು ಮಾಹಿತಿ ಇಲ್ಲದೆ ಇದ್ರೂ ಕೂಡ ನಿಮಗೆ ಬೇರೆ ಎಲ್ಲ ಆಗಿದೆಯಲ್ಲ. ಅಂದ್ರೆ ಆಸ್ತಿ ಪಾಸ್ತಿ, ಆಸ್ತಿ ವಿಚಾರಕ್ಕೆ ಬಹಳ ದೊಡ್ಡ ದೊಡ್ಡ ಘಟನೆಗಳಾಗಿರುವಂಥದ್ದು ಇವತ್ತು ನಾವು ಪತ್ರಿಕೆಯಲ್ಲಿ, ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿಯ ಪಬ್ಲಿಕ್ಸ್ ಅಥವಾ ಲೋಕಲ್ಸ್ ಹೇಳ್ತಾ ಇರುವಂಥದ್ದು, ಎಲ್ಲರೂ ಹೋರಾಟಗಾರರು ಹೇಳ್ತಾ ಇರುವಂಥದ್ದು, ಇದೆಲ್ಲವನ್ನೂ ಕೇಳ್ತಾ ಇದ್ದೀವಿ. ಇದೆಲ್ಲ ಸಾಕ್ಷ್ಯಗಳಲ್ವಾ? ಹಾಗಾದ್ರೆ ಯಾಕೆ ಸರ್ಕಾರ ಕಣ್ಮುಚ್ಚಿ ಕೂತಿದೆ, ಕೈ ಕಟ್ಟಿ ಕೂತಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಒಂದು ಇನ್ನೊಂದು ವಿಚಾರ ನಾನು ಇಂಪಾರ್ಟೆಂಟ್, ಇಲ್ಲಿ ಜೈನರ ಪ್ರೈವೇಟ್ ಆಸ್ತಿ ಅನ್ನುವಂಥ ಇದಕ್ಕೆ ಬರ್ತೀನಿ, ಲೈನಿಗೆ ಬರ್ತೀನಿ ನಾನು. ಈ ದೇವಸ್ಥಾನ ಅಂದರೆ ಮಂಜುನಾಥ ಸ್ವಾಮಿ ದೇವಸ್ಥಾನ, ಧರ್ಮಸ್ಥಳ ದೇವಸ್ಥಾನ ಏನಿದೆಯಲ್ಲ, ಇದು ಜೈನರ ಆಡಳಿತಕ್ಕೊಳಪಟ್ಟಿದ್ದು, ಜೈನ ದೇವಾಲಯ, ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಒಳಪಟ್ಟಿದ್ದು ಅಂತ ಕೂಡ ಹೇಳ್ತಾರೆ. ಅಂದ್ರೆ ಒಂದಷ್ಟು ಕಡೆ ಹಾಗೆ ಬಂತು ನಾನು ಚೆಕ್ ಮಾಡಿದಂಥ ಸಂದರ್ಭದಲ್ಲಿ. ಒಂದು ಕ್ಲಾರಿಫಿಕೇಶನ್ ಆಗ್ಬೇಕಿಲ್ಲಿ, ಏನಂತಂತಂದ್ರೆ ಇದು ಜೈನರ ದೇವಸ್ಥಾನನೋ ಹಿಂದೂಗಳ ದೇವಸ್ಥಾನನೋ ಅಂತ. ಯಾಕಂದ್ರೆ ಲಕ್ಷಾಂತರ ಮಂದಿ ಇವತ್ತು ಮಂಜುನಾಥ ಸ್ವಾಮಿಯನ್ನ, ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿಯನ್ನ ಹಿಂದೂ ಧರ್ಮದ ದೇವತೆಯಾಗಿ ಭಕ್ತಿ ಭಾವ ಪ್ರೀತಿಯಿಂದ ಆರಾಧಿಸ್ತಾರೆ. ಎಲ್ಲರಿಗೂ ಇದು ಒಂದು ರೀತಿ ಧಾರ್ಮಿಕವಾಗಿ ಎಲ್ಲೋ ಒಂದು ಕಡೆ ಮೋಸ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆನೂ ಕೂಡ ಎದುರಾಗತ್ತೆ ಒಂದು. ಹಾಗಾಗಿ ಇದು ಒಂದು ಕ್ಲಾರಿಫಿಕೇಶನ್ ಆಗ್ಬೇಕಾಗತ್ತೆ. ಇಲ್ಲಿ ಜೈನ ಧರ್ಮದ್ದೇ ಆದರೆ ಜೈನ ಧರ್ಮದವರು ಮಂಜುನಾಥ ಸ್ವಾಮಿಯನ್ನು ಯಾಕೆ ಆರಾಧನೆ ಮಾಡ್ತಾರೆ? ಎಲ್ಲಾದರೂ ಇದೆಯಾ ಜೈನ ಧರ್ಮದವರು ಮಂಜುನಾಥ ಸ್ವಾಮಿಯನ್ನು ಆರಾಧನೆ ಮಾಡ್ತಾರೆ, ಈಶ್ವರನನ್ನು ಆರಾಧನೆ ಮಾಡ್ತಾರೆ ಅನ್ನುವಂಥದ್ದು ಎಲ್ಲಾದರೂ ಇದೆಯಾ? ಹಿಂದೂ ಧರ್ಮದ ದೇವರಲ್ವಾ? ಮತ್ತೆ ಬಾಹುಬಲಿ, ಎಸ್, ನಾನು ಆಗ್ಲೇ ಹೇಳಿದೆ, ಈಗ ಇದು ಐತಿಹಾಸಿಕ ಹಿನ್ನೆಲೆ ಇರುವಂಥ ದೇವಾಲಯ ಮಂಜುನಾಥ ಸ್ವಾಮಿ ದೇವಾಲಯ. ಇದು ಎಷ್ಟೋ ಸಾವಿರ ವರ್ಷಗಳ ಹಿಂದಿದ್ದಂಥದ್ದು, ನೂರಾರು ವರ್ಷಗಳ ಹಿಂದಿದ್ದಂಥದ್ದು. ಅದಾದ ನಂತರ ಇತ್ತೀಚೆಗಷ್ಟೇ ಒಂದು 100-200 ವರ್ಷದ ಇತ್ತೀಚೆಗೆ 100-200 ವರ್ಷದ ಹಿಂದೆ ಅಲ್ಲಿ ಬಾಹುಬಲಿ ಮೂರ್ತಿಯನ್ನು ಸ್ಥಾಪನೆ ಮಾಡಿರುವಂಥದ್ದು. ಓಕೆ, ಹಾಗಾಗಿ ಅಂದರೆ ಬಾಹುಬಲಿ ಜೈನ ಧರ್ಮಕ್ಕೆ ಸೇರಿದ್ದು, ಓಕೆ, ಒಪ್ಕೊಳ್ಳೋಣ. ಅಲ್ಲಿ ಬಾಹುಬಲಿ ಮೂರ್ತಿ ಯಾಕೆ ಬಂತು? ಹಿಂದೂಗಳ ದೇವಾಲಯ ಅಥವಾ ಜೈನರದ್ದಾಗಿ ಜೈನರ ಮೂರ್ತಿಯನ್ನ ಆರಾಧನೆ ಮಾಡಬೇಕಾಗಿತ್ತು, ಬಾಹುಬಲಿಯೇ ಪ್ರಮುಖವಾದ ದೇವತೆ ಆಗ್ಬೇಕಾಗಿತ್ತು, ಅವ್ರನ್ನೇ ಪೂಜೆ ಮಾಡಬೇಕಾಗಿತ್ತು, ಮಂಜುನಾಥ ಸ್ವಾಮಿಯನ್ನ ಯಾಕೆ ಪೂಜೆ ಮಾಡಬೇಕಾಗಿತ್ತು ಅನ್ನುವಂಥದ್ದು ಬರುತ್ತೆ ಇವತ್ತು. ಓಕೆ, ಆವಾಗ ಏನು ಹಿಂದೆ 2014ರಲ್ಲಿ ಆಯುಕ್ತರಿಗೆ ಹೇಳಿದಂಥ ಸಂದರ್ಭದಲ್ಲಿ ಸರ್ಕಾರ ಏನು ಹೇಳುತ್ತೆ ಅಂತಂದ್ರೆ, ಅದು ದೇವಸ್ಥಾನದ ಬಗ್ಗೆ ಸಾಕಷ್ಟು ದೂರುಗಳು ಬರ್ತಾ ಇದೆ, ಹಾಗಾಗಿ ಅದನ್ನ ನಾವು ವಿಮರ್ಶೆ ಮಾಡ್ತೀವಿ, ಒಂದಾದ್ಮೇಲೆ ಒಂದು ದೂರು ಬರ್ತಾ ಇದೆ, ದೂರಿದೆ. 2014ರಿಂದಲೂ ಕೂಡ ಧರ್ಮಸ್ಥಳ ಧರ್ಮಸ್ಥಳ ದೇವಸ್ಥಾನವನ್ನು ಮುಜರಾಯಿ ಇಲಾಖೆಗೆ ಸೇರಿಸ್ಕೋಬೇಕು ಅಂತ ಹೇಳಿ ಸಾಕಷ್ಟು ಸಂಸ್ಥೆಗಳು, ಸಾಕಷ್ಟು ವ್ಯಕ್ತಿಗಳು ಕೂಡ ಅಲ್ಲಿ ದೂರನ್ನ ಕೊಟ್ಟಿದ್ರು. ದೇವಸ್ಥಾನ ಇಲಾಖೆ ವ್ಯಾಪ್ತಿ ಸೇರಿಸ್ಕೊಳ್ಳೋ ಬಗ್ಗೆ ಕಾನೂನು ಸಲಹೆಯನ್ನ ತೆಗೆದುಕೊಳ್ತಾ ಇದ್ದೀವಿ ಅಂತ ಆವಾಗಲೇ ಹೇಳಿದ್ರು. ಆದ್ರೆ ಈಗ ಸರ್ಕಾರ ಯಾಕೆ ಮನಸ್ಸು ಮಾಡ್ತಾ ಇಲ್ಲ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಆಗಿದೆ. ನೋಡಿ, ಆವಾಗ ಮುಜರಾಯಿ ಇಲಾಖೆ ಆಯುಕ್ತರಾಗಿದ್ದವರು RR Jannu ಅಂತ. ಅವ್ರು ಆವಾಗ ಏನ್ ಹೇಳಿದ್ರು ಅನ್ನೋದನ್ನ ಹೇಳ್ಬಿಡ್ತೀನಿ. ಇಲಾಖೆ ಆಯುಕ್ತರಾಗಿ ಅವರು ಅಂದ್ರೆ 2014ರಲ್ಲಿ ಆವಾಗಷ್ಟೇ ಬಂದಿರ್ತಾರೆ. ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಕೆಲವು ದೂರುಗಳು ಸಲ್ಲಿಕೆಯಾಗಿದ್ದು ಅವುಗಳನ್ನು ಪರಿಶೀಲಿಸಿ ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಇಬ್ರಾಹಿಂ ಅಂತ ಇದರಲ್ಲಿ DC ಆಗಿದ್ದರು ಅವರು ಆ ಸಂದರ್ಭದಲ್ಲಿ 2014ರಲ್ಲಿ. ಆಗ ಅವರು ಕೂಡ ಹೇಳ್ತಾರೆ, ನೋಡಿ, ದೇವಸ್ಥಾನದಲ್ಲಿ ಅಕ್ರಮಗಳ ಬಗ್ಗೆ ನಮಗೆ ಒಂದಷ್ಟು ದೂರುಗಳು ಬಂದಿದೆ, ಆ ಬಗ್ಗೆ ನಾವು ತನಿಖೆಯನ್ನು ಮಾಡ್ತಾ ಇದ್ವಿ, ಆಯುಕ್ತರ ಮಟ್ಟದಲ್ಲಿ ಪರಿಶೀಲಿಸ್ತಾ ಇದ್ದೀವಿ, ವರದಿ ಬಂದ ಮೇಲೆ ನಾವು ಸೂಕ್ತ ತೀರ್ಮಾನವನ್ನು ತೆಗೆದುಕೊಳ್ತೀವಿ ಅಂತ ಕೂಡ ಹೇಳ್ತಾರೆ. ಇದೆಲ್ಲ ಇರೋದ್ರಿಂದ ಈಗ ಸರ್ಕಾರ ಯಾಕೆ ತೆಗೆದುಕೊಳ್ಬಾರ್ದು ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಯಾಕಂದ್ರೆ ಅಲ್ಲಿ ಬೇರೆ ಬೇರೆ ಘಟನೆಗಳು ಮತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ರಾಜ್ಯ ಅಲ್ಲ, ದೇಶ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಧರ್ಮಸ್ಥಳ ಸುದ್ದಿ ಆಗ್ತಾ ಇದೆ. ಒಂದು ಭಕ್ತಿಯ ಕೇಂದ್ರ ಅದು ಧರ್ಮಸ್ಥಳ ಅನ್ನುವಂಥದ್ದು. ಮಂಜುನಾಥ ಸ್ವಾಮಿ ದೇಶ ವಿದೇಶದಿಂದ ಕೂಡ ಭಕ್ತರು ಬರ್ತಾರೆ. ನಮ್ಮದೇ ಆದಂತಹ ಒಂದು ನಂಬಿಕೆಯನ್ನ, ಭಕ್ತಿಯನ್ನ ನಾವು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಮೇಲೆ ಇಟ್ಕೊಂಡಿದ್ದೀವಿ. ಪ್ರತಿಯೊಬ್ಬರಿಗೂ ನಾನು ಪುನಃ ಹೇಳ್ತಾ ಇದ್ದೀನಿ, ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಮಂಜುನಾಥ ಸ್ವಾಮಿ ಮೇಲೆ ಅಥವಾ ದೇವಸ್ಥಾನದ ಮೇಲೆ ಯಾರಿಗೂ ಅಪನಂಬಿಕೆ ಇಲ್ಲ. ನಂಬಿಕೆ ಇದೆ, ಭಕ್ತಿ ಇದೆ, ಪ್ರೀತಿ ಇದೆ, ಎಲ್ಲವೂ ಇದೆ. ಆದರೆ ಆಡಳಿತ ಮಂಡಳಿಯ ಬಗ್ಗೆನೇ ಇರುವಂಥದ್ದು ಅನುಮಾನ. ಹಾಗಾಗಿ ಇದನ್ನ ಯಾಕೆ ಸರ್ಕಾರ ವಹಿಸಿಕೊಂಡು ಇದೆಲ್ಲದಕ್ಕೂ ಅಂದ್ರೆ ಧರ್ಮಸ್ಥಳದ ಆ ಒಂದು ಪಾವಿತ್ರ್ಯತೆ ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ಒಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊಂಡು ಬಂದಿದೆ ಐತಿಹಾಸಿಕ ಹಿನ್ನೆಲೆಯಿರುವಂಥ ದೇವಸ್ಥಾನ ನೂರಾರು ವರ್ಷಗಳಿಂದ. ಅದು ಮುಂದೆನೂ ಕೂಡ ಇರಬೇಕು, ಮುಂದಿನ ಪೀಳಿಗೆಗೂ ಕೂಡ ಆ ದೇವಸ್ಥಾನ ಹಾಗೆ ಇರಬೇಕು, ಅದರ ಪಾವಿತ್ರ್ಯತೆ ಹಾಗೆ ಉಳ್ಕೊಂಡಿರ್ಬೇಕು, ಯಾರಿಂದಲೂ ಆ ಪಾವಿತ್ರ್ಯತೆ ಹಾಳಾಗಬಾರ್ದು. ಆ ನಿಟ್ಟಿನಲ್ಲಿ ಸರ್ಕಾರ ಅಟ್ಲೀಸ್ಟ್ ಬೇಡ ಕಂಪ್ಲೀಟ್ ಆಗಿ ತೆಗೆದುಕೊಳ್ಳಿಲ್ಲ ಅಂದ್ರೂ ಗಾಳಿ ಆಂಜನೇಯ ಟೆಂಪಲ್ ಏನ್ ತೆಗೆದುಕೊಂಡ್ರು 5 ವರ್ಷಗಳ ಕಾಲದ ಮಟ್ಟಿಗೆ, ಅದೇ ರೀತಿ 5 ವರ್ಷಗಳ ಕಾಲ ತೆಗೆದುಕೊಳ್ಳಿ ಅಲ್ಲ, ಒಂದು ಲಿಮಿಟೆಡ್ ಪೀರಿಯಡ್ ಅಂತ ಇರುತ್ತಲ್ಲ, ಆಮೇಲೆ ಅದೆಲ್ಲ ಕ್ಲೀನ್ ಆದ ನಂತರ, ಎಲ್ಲ ಕರೆಕ್ಟ್ ಆದ ನಂತರ ಮತ್ತೆ ಯಾರಿಗೆ ಕೊಡಬೇಕು ಅನ್ನೋದನ್ನು ತೀರ್ಮಾನ ಮಾಡಿ, ಯಾರು ಆಡಳಿತ ನಡೆಸಬೇಕು ಅನ್ನೋ ತೀರ್ಮಾನ ಮಾಡಿ ಸರ್ಕಾರ ಅದನ್ನು ಮಾಡಬಹುದಲ್ಲ. ಯಾಕೆ ಆ ಕ್ರಮವನ್ನು ತೆಗೆದುಕೊಳ್ತಿಲ್ಲ? ಇಲ್ಲಿ ದೊಡ್ಡ ದೊಡ್ಡವರ ಕೈವಾಡ ಕೂಡ ಇದೆಯಾ ಹಾಗಾದ್ರೆ ಅನ್ನುವಂಥ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಏನೇ ಆಗಲಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಆ ದೇಗುಲ, ಆ ನಮ್ಮ ಕರ್ನಾಟಕದಲ್ಲಿರುವಂಥ ಸುಪ್ರಸಿದ್ಧ ದೇವಾಲಯ, ದೇಶ ವಿದೇಶಗಳಿಂದ ಬರುವ ಭಕ್ತರು ಬರುವಂಥದ್ದು ಆ ನಂಬಿಕೆಯಿಂದ ಆ ಒಂದು ಜಾಗದ ಪಾವಿತ್ರ್ಯತೆ ಹಾಳಾಗಬಾರದು. ಆ ಭಕ್ತಿ ಭಾವ, ಆ ಪ್ರೀತಿ ಅವೆಲ್ಲವೂ ಕೂಡ ಹಾಗೆ ಉಳ್ಕೊಳ್ಬೇಕು. ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನ ಹಾಳು ಮಾಡಬಾರ್ದು.
ಏನು ಧಾರ್ಮಿಕ ನಂಬಿಕೆ ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಒಂದು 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 ನಂಬಿಕೆ ಅಂತ ಇಟ್ಕೊಂಡಿರ್ತೀವಿ ನಾವು, ಅದನ್ನ ಹಾಳು ಮಾಡುವಂಥ ಪ್ರಯತ್ನ ಆಗಬಾರ್ದು. ಹಾಗಾಗಿ ಆ ನಿಟ್ಟಿನಲ್ಲಾದ್ರೂ ಇನ್ನಾದರೂ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು. ಮತ್ತೆ ಅದಕ್ಕೆ ಈಗ ಮುಜರಾಯಿ ಇಲಾಖೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಏನ್ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಅವರು ಇದ್ರ ಬಗ್ಗೆ ಸ್ವಲ್ಪ ಆದ್ರೂ ಆಲೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಬೇರೆ ಬೇರೆ ಕಡೆ ನೀವು ಏನ್ ಕ್ರಮ ತೆಗೆದುಕೊಳ್ತಾ ಇದ್ದೀರೋ ಇದ್ರ ಬಗ್ಗೆನೂ ಕೂಡ ಕ್ರಮ ತೆಗೆದುಕೊಳ್ಳಿ ಅನ್ನೋದೇ ನಮ್ಮ ವಿನಂತಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Media18 channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.